Welcome to Veerashaiva News. ಭಾರತದ ಭೂಪಟದಲ್ಲಿ ವಾಣಿಜ್ಯ ನಗರಿ, ಕೇಂದ್ರ ಬಿಂದುಗಳ ತವರೂರು ಮತ್ತು ಷೇರು ಮಾರುಕಟ್ಟೆಗಳ ಕೇಂದ್ರ ಬಿಂದು ಎಂದೇ ಹೇಳಲಾಗುವ ಮುಂಬೈ, ಇದನ್ನ ಬಾಂಬೆ ಎಂದು ಸಹ ಕರೆಯುತ್ತಾರೆ. ಕರ್ನಾಟಕದಿಂದ ನೂರಾರು ಜನರು ಬದುಕನ್ನ ಕಟ್ಟಿಕೊಳ್ಳಲು ಬಾಂಬೆಗೆ ವಲಸೆ ಹೋಗಿದ್ದಾರೆ. ಸಾವಿರಾರು ಜನರು ಹೋಟೆಲ್ ಉದ್ಯಮ ನಡೆಸುತ್ತಿದ್ದಾರೆ. ಬಾರ್ ಅಂಡ್ ರೆಸ್ಟೋರೆಂಟ್ ಮತ್ತು ಬೇಕರಿ, ಬಟ್ಟೆ ಮಿಲ್ಗಳಲ್ಲಿ ಹಾಗೂ ಗಾರ್ಮೆಂಟ್ಸ್ ಫ್ಯಾಕ್ಟರಿಗಳಲ್ಲಿ ಕೂಲಿ ಕಾರ್ಮಿಕರಾಗಿ ಹೋಗಿ ದುಡಿಯುತ್ತಿದ್ದಾರೆ. ಬಾಂಬೆ ವಾಣಿಜ್ಯ ನಗರಿ, ಷೇರು ಮಾರುಕಟ್ಟೆಗಳ ಲೆಕ್ಕಾಚಾರವನ್ನ ಬರೆದಿಡುವ ಕೇಂದ್ರ ಬಿಂದು. ಭೂಗತ ಪತಾಕಿಗಳ ಲೋಜವೂ ಇಲ್ಲಿದೆ. ಹಾಗೆಯೇ ಸಜ್ಜನರು ಮತ್ತು ಸಮಾಜದ ಸೇವೆಗಳನ್ನ ಮಾಡಿಕೊಂಡಿರುವ ಜನರು ಸಹ ಇಲ್ಲಿದ್ದಾರೆ. ಬದುಕನ್ನ ಕಟ್ಟಿಕೊಂಡ ನೂರಾರು ಕನ್ನಡಿಗರ ನಡುವೆ ನಮ್ಮ ವೀರಶೈವ ಲಿಂಗಾಯತ ಸಮುದಾಯದ ಯುವಕ ಬದುಕನ್ನು ಕಟ್ಟಿಕೊಂಡ ಕಥೆಯನ್ನು ನಾನು ಹೇಳುತ್ತೇನೆ. ನಮ್ಮ ಕಥಾನಾಯಕ ತನ್ನೂರು ಬಿಟ್ಟು ಸಮುದ್ರದ ಅಂಚಿನಲ್ಲಿ ಮುಂಬೈನಲ್ಲಿ ನೆಲೆಸಿಕೊಂಡಿದ್ದಾನೆ. ಇನ್ನು ನಮ್ಮ ಕಥೆಯ ನಾಯಕನ್ಯಾರು ಅಂತೀರಾ? ಅವರೇ ನಮ್ಮ ಡಾಕ್ಟರ್ ಪರಮೇಶ್ ಸಿದ್ದಪ್ಪ ಲಿಂಗಾಯತ್. ಈತನ ಕಣ್ಣುಗಳಲ್ಲಿ ಅದೆಂತಹ ಮಾಯೆ ಇದೆ ಎಂದರೆ ಬಹುಬೇಗನೆ ಎಂಥವರನ್ನು ಸೆಳೆಯುವ ಶಕ್ತಿ ಇದೆ. ಕಣ್ಣಿನ ಕಾಂತಿ, ಭುಜದಲ್ಲಿ ಶಕ್ತಿ, ಮಾತಿನಲ್ಲಿ ಚುರುಕು, ಶ್ರಮದಲ್ಲಿ ಶ್ರದ್ಧೆ ಇರುವ ವ್ಯಕ್ತಿ. ವ್ಯಕ್ತಿಯಲ್ಲ, ಶಕ್ತಿ ಅಂತಾನೆ ಹೇಳಬಹುದು. ದೊಡ್ಡ ಕನಸು ಹೊತ್ತ ಕನಸುಗಾರ. ಹಿಂದೆ ಗುರು ಮುಂದೆ ಗುರಿ ಇಟ್ಟುಕೊಂಡು ಬದುಕಿನ ಬಂಡೆಯನ್ನ ಎಳೆಯುತ್ತಿರುವ ಚಾಣಾಕ್ಷ. ಇನ್ನು ಡಾಕ್ಟರ್ ಪರಮೇಶ್ ಲಿಂಗಾಯತ್ ರವರ ಬಗ್ಗೆ ತಿಳಿಯೋಣ ಬನ್ನಿ. ಇವರು ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಳೆಬೀಡು ಹೋಬಳಿಯ ಚಟ್ಟನಹಳ್ಳಿ ನಿವಾಸಿಗಳಾದ ಸಿದ್ದಪ್ಪ ಮತ್ತು ಸರೋಜಮ್ಮನವರ ಹಿರಿಯ ಪುತ್ರ. ಏಳನೇ ತರಗತಿಯವರೆಗೂ ಹುಟ್ಟೂರಿನಲ್ಲಿಯೇ ವಿದ್ಯಾಭ್ಯಾಸ ಮುಗಿಸಿದ್ದಾರೆ. ಇವರ ಸೋದರ ಮಾವ ಮಂಜುನಾಥ್ ವೀರಣ್ಣ ಲಿಂಗಾಯತ್ ರವರು ಮುಂಬೈನಲ್ಲಿ ಹೋಟೆಲ್ ಉದ್ಯಮಿ. ಪರಮೇಶ್ ರವರ ನಡೆ ನುಡಿ, ಆಸಕ್ತಿ, ಶ್ರದ್ಧೆಯನ್ನ ನೋಡಿ ಇವರನ್ನ ತನ್ನ ಜೊತೆ ವಾಣಿಜ್ಯ ನಗರಿಗೆ ಕರೆದೊಯ್ಯುತ್ತಾರೆ. ಅಲ್ಲಿನ ಶಾರದಾದೇವಿ ವಿದ್ಯಾಪೀಠದಲ್ಲಿ ರಾತ್ರಿ ಶಾಲೆಯಲ್ಲಿ ಕಲಿಕೆಯನ್ನು ಕಲಿಯುತ್ತಾ ವಜ್ರ ಎನ್ನುವ ಕಂಪನಿಯಲ್ಲಿ ಕೆಲಸ ಮಾಡುತ್ತಾ ವಿದ್ಯಾಭ್ಯಾಸ ಮುಂದುವರಿಸುತ್ತಾರೆ. ಮುಂದೆ ಡಿಪ್ಲೊಮೊ ಹೋಟೆಲ್ ಮ್ಯಾನೇಜ್ಮೆಂಟ್ ಪದವಿ ಪಡೆಯುತ್ತಾರೆ. ಮಾವನ ಹೋಟೆಲ್ನಲ್ಲಿ ಕೆಲಸ ಮಾಡುತ್ತಾ ಪಾರ್ಟ್ನರ್ ಆಗುತ್ತಾರೆ. ಹೋಟೆಲ್ ಉದ್ಯಮ ಇವರನ್ನ ಕೈ ಹಿಡಿಯುತ್ತದೆ. ಹಂತ ಹಂತವಾಗಿ ಬೆಳೆಯುತ್ತಾ ಬರುತ್ತಾರೆ. ಎರಡ್ ಸಾವಿರದ ಮೂರರಲ್ಲಿ ತಮ್ಮ ತಾಯಿಯ ಹೆಸರಿನಲ್ಲಿ ಸರೋಜಾ ಪ್ಯಾಲೇಸ್ ಆರಂಭಿಸುತ್ತಾರೆ. ಅದಾದ ನಂತರ M P palace restaurant, bar and ಹೋಟೆಲ್ಗಳನ್ನು ತೆರೆಯುತ್ತಾರೆ. ಮುಂದೆ ಲಾಡ್ಜ್ಗಳ ಮೂಲಕ ಆರುನೂರು ಜನಗಳಿಗೆ ಉದ್ಯೋಗ ನೀಡುತ್ತಾರೆ. Saroja Palace Hospitality Private Limited group company ನಡೆಸುತ್ತಿದ್ದಾರೆ. ಶುದ್ಧ ಸಸ್ಯಾಹಾರಿಯಾದ ಏರೋಪಿಕೆನ್ ಮಾಡೆಲ್ನ ಹೋಟೆಲ್ಗೆ ಚಾಲನೆ ನೀಡಿದ್ದಾರೆ. ಸಹಕಾರ ಕ್ಷೇತ್ರ ಮತ್ತು ಸಂಘಟನೆಯಲ್ಲೂ ಕೆಲಸ ಮಾಡುತ್ತಿದ್ದಾರೆ.
ಶ್ರೀ ರಾಜರಾಜೇಶ್ವರಿ ಕೋಆಪರೇಟಿವ್ ಬ್ಯಾಂಕ್ನ ಕಾರ್ಯಾಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇನ್ನು ಕನ್ನಡ ಸಂಘದಲ್ಲಿ ಗುರುತಿಸಿಕೊಂಡಿದ್ದಾರೆ. ಆಸ್ಟ್ರೇಲಿಯಾಗೂ ವಿಸ್ತರಿಸಿದ ಇವರ ಹೋಟೆಲ್ ಉದ್ಯಮ ಸಪ್ತ ಸಾಗರದಾಚೆ ಇರುವ ಆಸ್ಟ್ರೇಲಿಯಾದ ಸಿಡ್ನಿ ಬಳಿ ಎರಡು ಹೋಟೆಲ್ಗಳನ್ನು ನಡೆಸುತ್ತಿದ್ದಾರೆ. ಈ ವ್ಯಕ್ತಿ ಮುಂದೊಂದು ದಿನ ನಮ್ಮ ವೀರಶೈವ ಲಿಂಗಾಯತ ಸಮುದಾಯದ ದೊಡ್ಡ ಉದ್ಯಮಿ ಮತ್ತು ಸಮಾಜ ಸೇವಕನಾಗುತ್ತಾನೆ ಎಂದು ಯಾರಿಗೂ ತಿಳಿದಿರಲಿಲ್ಲ. ಅಂತಹ ಕನಸು ಹೊತ್ತು ಕನಸುಗಳನ್ನ ನನಸು ಮಾಡಿದ ಒಬ್ಬ ಧೀಮಂತ ನಾಯಕ ನಮ್ಮ ಡಾಕ್ಟರ್ ಪರಮೇಶ್ ಸಿದ್ದಪ್ಪ ಲಿಂಗಾಯತ. ಕಾಯಕವೇ ಕೈಲಾಸ ಎಂಬ ತತ್ವವನ್ನ ನಂಬಿ ಅನುಸರಿಸುತ್ತಿದ್ದಾರೆ. ಇಂತಹ ಒಬ್ಬ ನಾಯಕನನ್ನ ಗುರುತಿಸಿ ಹಲವಾರು ಸಂಘಟನೆಗಳು ಅವಾರ್ಡ್ ನೀಡಿ ಗೌರವಿಸಿದೆ. ಹಾಗೆಯೇ ಅಂತಾರಾಷ್ಟ್ರೀಯ ಮಾನವ ಅಭಿವೃದ್ಧಿ ವಿಶ್ವವಿದ್ಯಾನಿಲಯದಿಂದ ಡಾಕ್ಟರೇಟ್ ಪದವಿ ನೀಡಿ ಪುರಸ್ಕರಿಸಿದ್ದಾರೆ. ಆದ್ದರಿಂದ ಎಲ್ಲ ಸಂಘಟನೆಗಳು ಇವರನ್ನ ಗೌರವಿಸುತ್ತವೆ. ಇನ್ನು ಅನೇಕ ಮಠಾಧೀಶರುಗಳು ಆಶೀರ್ವಾದಿಸಿದ್ದಾರೆ. ಅಲ್ಲದೆ ಜಿ ಟಿವಿ ಅವರು ಇವರ ಸಮಾಜ ಸೇವೆಯನ್ನ ಗುರುತಿಸಿ ಕರ್ನಾಟಕ ಐಡಲ್ ಅವಾರ್ಡ್ ನೀಡಿ ಪುರಸ್ಕರಿಸಿದ್ದಾರೆ. ಇನ್ನು ಶಿವಗಂಗೆಯ ಮೇಲಣ ಗವಿಮಠದ ಶ್ರೀಗಳು, ಹುಕ್ಕೇರಿಯ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮಿಗಳು ಸೇರಿದಂತೆ ಇನ್ನಿತರ ಅನೇಕ ಮಠಾಧೀಶರುಗಳು ತಮ್ಮ ಮಠಕ್ಕೆ ಇವರನ್ನ ಕರೆಸಿಕೊಂಡು ಗೌರವಿಸಿ ಆಶೀರ್ವಾದ ಮಾಡಿದ್ದಾರೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆಸ್ಟ್ರೇಲಿಯಾದ ಸಿಡ್ನಿಯಲ್ಲಿ ನಡೆದ ವೀರಶೈವ ಸಮಾಜ ಪೆಸಿಫಿಕ್ ಆಫ್ ಏಷ್ಯಾ ಸಂಘಟನೆಯ ಹದಿನಾರನೇ ವರ್ಷದ ಕಾರ್ಯಕ್ರಮಕ್ಕೆ ನೊಣವಿನ ಕೆರೆ ಕಾಡುಸಿದ್ದೇಶ್ವರ ವೃಷಭೇಂದ್ರ ದೇಶಿ ಕೇಂದ್ರದ ಸ್ವಾಮೀಜಿಗಳನ್ನ ಕರೆದುಕೊಂಡು ಹೋಗಿದ್ದು, ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ಯಶಸ್ವಿಯಾಯಿತು. ಪುಷ್ಪಗಿರಿಯ ಸಂಸ್ಥಾನದ ಜಗದ್ಗುರುಗಳಾದ ಸೋಮಶೇಖರ ಶಿವಾಚಾರ್ಯ ಸ್ವಾಮಿಗಳ ಶಿಷ್ಯರಾಗಿ ಆಸ್ಟ್ರೇಲಿಯಾಗೆ ಹೋಗಿದ್ದರು. ಎರಡ್ ಸಾವಿರದ ಹದಿನಾರರಿಂದ ಇಲ್ಲಿಯವರೆಗೂ ನಮ್ಮ ಕರ್ನಾಟಕದ ಮುಂಬೈನ ಪ್ರತಿನಿಧಿಯಾಗಿ ಪ್ರತಿ ವರ್ಷ ಸ್ವಾಮೀಜಿಗಳನ್ನ ಆಸ್ಟ್ರೇಲಿಯಾಗೆ ಕರೆದುಕೊಂಡು ಹೋಗುವ ಕಾಯಕ ಮಾಡುತ್ತಿದ್ದಾರೆ. ಅಲ್ಲದೆ ನಮ್ಮ ವೀರಶೈವ ಲಿಂಗಾಯತ ಸಮುದಾಯದ ಮುಖಂಡರಾದ ಡಾಕ್ಟರ್ ಪರಮೇಶ್ ಸಿದ್ದಪ್ಪ ಲಿಂಗಾಯತ್ರವರ ಗುರಿ ಏನು ಅಂತೀರಾ? ಆಗಿದ್ರೆ ಇಲ್ಲಿ ಕೇಳಿ. ಇವರ ಗುರಿ ಬಹಳ ದೊಡ್ಡದಾಗಿದೆ. ಬಡವರ ಕಣ್ಣೀರು ಒರೆಸುವ ಕಾಯಕಕ್ಕೆ ಇವರು ಮುಂದಾಗಿದ್ದಾರೆ. ಹೌದು, ಗುಡ್ಡಗಾಡು ಪ್ರದೇಶಗಳಲ್ಲಿ ಒಂದು ವೃದ್ಧಾಶ್ರಮವನ್ನ ಕಟ್ಟಬೇಕು, ಅದು ರೆಸಾರ್ಟ್ನಂತಿರಬೇಕು ಮತ್ತು ಔಷಧಿಯುಕ್ತ ವನ ನಿರ್ಮಿಸಬೇಕು. ಅಲ್ಲದೆ ವೃದ್ಧರಿಗೆ ಉಚಿತವಾಗಿ ಆಶ್ರಯ ನೀಡಬೇಕೆಂದು ಬಯಸಿದ್ದಾರೆ. ಇವರ ಕನಸು ದೊಡ್ಡದಾಗಿದೆ. ಇನ್ನು ಇವರ ಯಶಸ್ಸಿನ ಹಿಂದೆ ಇವರ ಪತ್ನಿ ಶ್ರೀಮತಿ ಪ್ರೀತಿ ಪರಮೇಶ್ ರವರು ನಿಂತಿದ್ದಾರೆ. ಚಾರ್ಟೆಡ್ ಆಗಿರುವ ಇವರು ಪತಿಯ ಕೆಲಸದ ಬಗ್ಗೆ ನಂಬಿಕೆ ಇದೆ. ಇಬ್ಬರು ಮಕ್ಕಳು. ಡಾಕ್ಟರ್ ಪರಮೇಶ್ ಸಿದ್ದಪ್ಪ ಲಿಂಗಾಯತ್ ರವರ ಕನಸು ನನಸಾಗಲಿ ಎಂದು Veerashaiva News ಹಾರೈಸುತ್ತದೆ.